ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Chandana Pradeep Mysore vlogs. ನಾನು ನಿಮ್ಮ ಚಂದನ. ಸೊ ನಾನಿವತ್ತು ನಮ್ಮ ಚಾನಲಲ್ಲಿ ಒಂದು chicken recipe ನ ತೋರಿಸ್ತಾ ಇದ್ದೀನಿ. ಹೌದು, ಈ ಒಂದು ರೆಸಿಪಿ ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ನೀವು ಕೂಡ ಈ ಒಂದು ರೆಸಿಪಿ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ಅಂತ ಹೇಳ್ತಾ, ಯಾವುದು ಈ ಒಂದು ರೆಸಿಪಿ ಅಂದರೆ, ನೀವು ಇದುವರೆಗೂ ಚಿಕ್ಕ ಸೊಪ್ಪಿನ ಬಸ್ಸಾರು ಮಾಡಿರ್ತೀರಾ ಅಥವಾ ಉಪ್ಸಾರು ಮಾಡಿರ್ತೀರಾ, ಆದರೆ ಈ ಒಂದು ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಸಖತ್ ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಮುದ್ದೆಗೂ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನಿವತ್ತು ನಮ್ಮ ಚಾನಲಲ್ಲಿ chicken bassaru ಮಾಡ್ತಾ ಇದ್ದೀನಿ. ಸೊ ಈ ಒಂದು ರೆಸಿಪಿ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಮೂರರಿಂದ ನಾಲ್ಕು ಈರುಳ್ಳಿನ ಈ ರೀತಿ ಕಟ್ ಮಾಡಿಕೊಂಡು ನೀವು ಮಿಕ್ಸರ್ ಜಾರ್ಗೆ ಹಾಕೋಬೇಕಾಗುತ್ತೆ. ಸೊ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನೀವು ರುಬ್ಕೋಬೇಕು. ಸೊ ಸಣ್ಣಗೆ ನೀವು ಈ ರೀತಿ ರುಬ್ಕೊಳ್ಬೇಕು. ಮೊದಲಿಗೆ ನಾನು ಇಲ್ಲಿ ಸಾಂಬಾರು ಮಾಡೋದಕ್ಕೆ ಕುಕ್ಕರ್ ತೊಗೊಂಡಿದ್ದೀನಿ. ಸೊ ಕುಕ್ಕರ್ಗೆ ಸ್ವಲ್ಪ ನೀವು ಎಣ್ಣೆನ ಹಾಕಿ, ನೆಕ್ಸ್ಟ್ ನಾವು ಏನು ಈರುಳ್ಳಿನ ರುಬ್ಕೊಂಡಿದ್ದೀವಿ, ಸೊ ಆ ಒಂದು ರುಬ್ಬಿರುವಂಥ ಮಿಶ್ ಈರುಳ್ಳಿಯನ್ನು ಸೊ ಈ ಏನು ನಾವು ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀವಿ, ಸೊ ಅದಕ್ಕೆ ಸ್ವಲ್ಪ ಹಾಕಬೇಕಾಗುತ್ತೆ. ನೆಕ್ಸ್ಟ್ ನಾವು ಇಲ್ಲಿ chicken bassaru ಮಾಡಿರೋದ್ರಿಂದ ಸೊ chicken fry ಗೆ ಅಂತ ಸ್ವಲ್ಪ ಈ ಒಂದು ಈರುಳ್ಳಿ ಪೇಸ್ಟನ್ನು ನಾವು ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಈ ರೀತಿ ನೀವು ಎಣ್ಣೆಯಲ್ಲಿ ಅದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ನೆಕ್ಸ್ಟ್ ನಾನು ಇಲ್ಲಿ ಒಂದೂವರೆ ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಈ ಚಿಕನ್ನ ಚೆನ್ನಾಗಿ ನೀವು ವಾಶ್ ಮಾಡಿಕೊಂಡು ನಂತರ ಏನು ನೀವು ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀರಾ, ಸೊ ಅದಕ್ಕೆ ನೀವು ಚಿಕನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಚಿಕನ್ಗೆ ನೀವು ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಹೊತ್ತು ನೀವು ಇದನ್ನು ಬೇಯಿಸ್ಕೋಬೇಕು. ಈ ರೀತಿ ಹಾಗೆ ನೀವು ಕುಕ್ಕರಲ್ಲಿ ಸ್ವಲ್ಪ ಹೊತ್ತು ಅದನ್ನು ನೀವು ಬೇಯಿಸ್ಕೋಬೇಕು. ನೆಕ್ಸ್ಟು ನಾನಿಲ್ಲಿ ಒಂದು ಜಾರಿಗೆ ಸ್ವಲ್ಪ ಖಾರದ ಪುಡಿ, ಹಾಗೆ ಒಂದೂವರೆ ಸ್ಪೂನು ಅಥವಾ ನಿಮಗೆ ಎಷ್ಟು ಖಾರದ ಪುಡಿ ಬೇಕೋ ಅಷ್ಟು ನೀವು ತಗೊಳ್ಳಿ. ಸ್ವಲ್ಪ ನೀವು ಅದಕ್ಕೆ ನೀರನ್ನು ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಥರ ನೀವು ರುಬ್ಕೋಬೇಕಾಗುತ್ತೆ. ಸಣ್ಣಗೆ ನಯಸ್ಸಾಗಿ ನೀವು ಇದಕ್ಕೆ ರುಬ್ಕೋಬೇಕು. ಇದನ್ನು ನೀವು ಏನು chicken ಬೇಯ್ತಾ ಇರುತ್ತೆ ಸೊ ಅದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಖಾರ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ನೀವು ಈ ರೀತಿ ಹಾಕ್ಕೊಳ್ಳಿ. ನಂತರ ಅದೇ ಒಂದು ಮಿಕ್ಸ್ಚರ್ ಜಾರ್ಗೆ ನೀವು ಇಲ್ಲಿ ಸ್ವಲ್ಪ ಕಾಯಿನ ತಗೊಳ್ಳಿ, ಒಂದು ಅರ್ಧದಷ್ಟು ಕಾಯಿ, ಹಾಗೆ ಒಂದು ಸ್ವಲ್ಪ ಏಲಕ್ಕಿ, ಒಂದು ಎರಡು ಏಲಕ್ಕಿ, ಹಾಗೆ ಒಂದು ಎರಡು ಚಕ್ಕೆ, ನೆಕ್ಸ್ಟು ಐದಾರು ಪೀಸು ಲವಂಗ, ಹಾಗೆ ಎರಡು ಸ್ಪೂನು ಗಸಗಸೆನ, ಜೊತೆಗೆ ಸ್ವಲ್ಪ ಕಡಲೆನ ಹಾಕೊಳ್ಳಿ. ಹಾಗೆ ಒಂದೆರಡು ಪೀಸು ಶುಂಠಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನೀವು ರುಬ್ಕೋಬೇಕು. ಸೊ ಇದನ್ನು ಸಣ್ಣಗೆ ನೀವು ರುಬ್ಕೊಂಡಷ್ಟು ಒಳ್ಳೆಯದು. ಸೊ ಈ ಒಂದು ಕಾಯಿನ ನಾನು ಇದನ್ನು ಕೂಡ ಒಂದು chicken fry ಗೆ ನಾನು ಸ್ವಲ್ಪ ಈ ಒಂದು ಮಸಾಲೆನೂ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಆಲ್ರೆಡಿ ನೀವು ಮುಂಚೆನೇ ಒಂದು ಈರುಳ್ಳಿ ಪೇಸ್ಟನ್ನು ತೆಗೆದಿಟ್ಕೊಂಡಿದ್ದೀರ, ಜೊತೆಗೆ ಈ ಒಂದು ಕೂಡ ಕಾಯಿನೂ ಕೂಡ ತೆಗೆದಿಟ್ಕೋಬೇಕು. ನೆಕ್ಸ್ಟ್ ನಾನು ಈ ಒಂದು ಕಾಯಿ ಏನು ನಾವು ರುಬ್ಬಿದ್ವಿ ಇದನ್ನು ನಾನು ಡೈರೆಕ್ಟಾಗಿ ಹಾಕ್ತಾ ಇಲ್ಲ. ಸೊ ಈ ರೀತಿ ನೀವು ಸೋಸ್ಬೇಕಾಗುತ್ತೆ ಜರಡಿಯಲ್ಲಿ. ನಿಮಗೆ ಬೇಡ ಅಂದರೆ ಹಾಗೇನೋ ಹಾಕೋಬೋದು, ಬಟ್ ನಾನು ಈ ರೀತಿ ಸೋಸ್ತಾ ಇದ್ದೀನಿ. ನಾವು ಮಾಡ್ತಾ ಇರೋದು chicken bassaru ಆಗಿರೋದ್ರಿಂದ. ಸೊ ಈ ರೀತಿ ನೀವು ಏನು ರುಬ್ಬಿರುವಂಥ ಕಾಯಿನ ಸೋಸಿ ನೆಕ್ಸ್ಟ್ ನಿಮಗೆ ಎಷ್ಟು ಬೇಕು ನೀರನ್ನು ಅಷ್ಟು ಹಾಕ್ಕೊಂಡು ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಇದನ್ನು ಬೇಯೋದಕ್ಕೆ ಹಾಗೆ ಬಿಡಬೇಕಾಗುತ್ತೆ. ಸೊ ಈ ರೀತಿ ಈ ರೀತಿ ಚಿಕನ್ ಸಾಂಬಾರ್ ಕುದಿಯೋ ಅಷ್ಟರಲ್ಲಿ ನಾವು ಚಿಕನ್ ಫ್ರೈನ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಇದಕ್ಕೆ ಬೇಕಾಗಿರೋದು ಒಂದು ಮೂರಿಂದ ನಾಲ್ಕು ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಬಾಣಲಿನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಆಮೇಲೆ ಈರುಳ್ಳಿ ಜೊತೆಗೆ ಹಸಿಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ನೀವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ನಿಮಗೆ ಎಷ್ಟು ಬೇಕೋ ಹಸಿರು ಮೆಣಸಿನ್ಕಾಯಿ ಅದನ್ನು ನೋಡಿಕೊಂಡು ನೀವು ಇದಕ್ಕೂ ಕೂಡ ಹಾಕ್ಕೊಳ್ಳಿ. ಯಾಕಂದರೆ ಖಾರಕ್ಕೆ ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೊಳ್ಳಿ. ನಾವು ಈ ಒಂದು chicken fry ಏನು ಮಾಡ್ತಾ ಇದ್ದೀವಿ, ಸೊ ಇದಕ್ಕೆ ಬೇಕಾಗಿರುವಂಥ ಚಿಕನ್ನು ನೀವು ಆಲ್ರೆಡಿ ಏನು ಚಿಕನ್ ಸಾಂಬಾರಲ್ಲಿ ಕುದಿಸ್ತಾ ಇದ್ದೀರಾ, ಸೊ ಅದೇ ಚಿಕನ್ನ ತಗೊಂಡು ನಾವು ಈ ಫ್ರೈನ ಮಾಡ್ತಾ ಇರೋದು. ಸೊ ನೆಕ್ಸ್ಟು ಇಲ್ಲಿ ಸ್ವಲ್ಪ ಇದಕ್ಕೆ ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನಲ್ಲಿ ಆವಾಗಲೇ ಏನು ಪೇಸ್ಟನ್ನು ನಾನು ಎತ್ತಿಡ್ಕೊಂಡಿದ್ದೆ ಫ್ರೈಗೆ ಅಂತ, ಸೊ ಅದ್ರ ಜೊತೆಗೆ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡು ನಂತರ ಇದಕ್ಕೆ ಬೇಕಾಗಿರುವಂಥ ಖಾರದ ಪುಡಿ ಹಾಗೆ ಒಂದು ಸ್ಪೂನಷ್ಟು ಕರಿಮೆಣಸಿನ ಪುಡಿನ ಹಾಕ್ಕೊಂಡು ಇದನ್ನು ನಾನು ಫ್ರೈಗೆ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಏನು ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ ಜೊತೆಗೆ ಉಪ್ಪನ್ನು ಹಾಕಿ ಏನು ಫ್ರೈ ಮಾಡ್ತಾಯಿದ್ದೀವಿ, ಜೊತೆಗೆ ಈ ಒಂದು ಮಸಾಲೆನೂ ಕೂಡ ಆ್ಯಡ್ ಮಾಡಿಕೊಂಡು ನೀವು ಇದನ್ನು ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ನೀವು ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಹಾಗೆ ತಳ ಈ ಒತ್ತದೇ ಇರೋ ರೀತಿ ನೀವು ಎಣ್ಣೆ ಬಿಡೋ ಥರ ಅಷ್ಟು ನೀವು ಅದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ತಾನೆ ಇರಬೇಕಾಗುತ್ತೆ, ಇಲ್ಲಾಂದರೆ ತಳ ಒತ್ತುತ್ತೆ. ಇದನ್ನು ನಾವು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಸಾರು ರೆಡಿಯಾಗಿದೆ. ಅಂದರೆ ಇಲ್ಲಿ ಚಿಕನ್ ಎಲ್ಲ ಚೆನ್ನಾಗಿ ಬೆಂದು ನಾನು ಈಗ ಚಿಕನ್ನ ಸಪ್ರೇಟ್ ಮಾಡ್ತಾ ಇದ್ದೀನಿ. ಅಂದರೆ ಏನು ನಾನು ಮಸಾಲೆ ಎಲ್ಲ ಹಾಕಿ ನಾವು ಏನು ಫ್ರೈ ಮಾಡಿದ್ವಿ, ಸೊ ಅದಕ್ಕೆ ಈ ಒಂದು ಚಿಕನ್ನ ನಾನು ಸಾಂಬಾರಿಂದ ತೆಗೆದು ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ಯಾಕಂದರೆ ನಾವು ಮಾಡ್ತಾ ಇರೋದು ಚಿಕನ್ bassaru, ಸೊ ಹಾಗಾಗಿ ನೀವು ಚಿಕನ್ನ ಸಪ್ರೇಟ್ ತೆಗೆದು ಈ ರೀತಿ ನೀವು ಈ ಒಂದು ಮಸಾಲೆಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನಂತರ ಈ ಒಂದು chicken bassaru ರೆಡಿಯಾಗುತ್ತೆ. ಸೊ ಫೈನಲಿ ಈ ಚಿಕನ್ ಬಸ್ಸಾರಿಗೆ ನಾವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ಮುಗೀತು, ನಮ್ಮ chicken bassaru ರೆಡಿಯಾಗುತ್ತೆ. ಸೊ ಕೊನೆಗೆ ಈ ರೀತಿ ನೀವು ಚಿಕನ್ ಏನು ಫ್ರೈ ಮಾಡ್ತಾ ಇದ್ದೀರಾ, ಸೊ ಈ ಎಲ್ಲ ಒಂದು ಮಸಾಲೆ ಚೆನ್ನಾಗಿ ಆ ಒಂದು ಚಿಕನ್ಗೆ ಹೊಂದಬೇಕು. ಸೊ ಈ ರೀತಿ ನೀವು ಇದನ್ನು ಎಲ್ಲದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಒಂದು ಚಿಕನ್ ಫ್ರೈನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾವು ಫೈನಲಿ ಒಂದು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ನಮ್ಮ ಒಂದು ಚಿಕನ್ ಡ್ರೈ ಆಗಿರುವಂಥ ಫ್ರೈ ರೆಡಿ ಆಗುತ್ತೆ. ಸೊ ಈ ಒಂದು chicken fry ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಸಖತ್ ಟೇಸ್ಟಿಯಾಗೂ ಕೂಡ ಇರುತ್ತೆ ನಮ್ಮ ಒಂದು ಈ ಒಂದು ಚಿಕನ್ ಬಸ್ಸಾರಿಗೆ. ಸೊ ನೀವು ಫೈನಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ಒಂದು ಸ್ವಲ್ಪ ಹೊತ್ತು ಅದನ್ನು ಕೂಡ ನೀವು ಕುದಿಸಿದ್ರೆ ನಮ್ಮ chicken bassaru ರೆಡಿ ಆಗುತ್ತೆ. ಸೊ ಮುದ್ದೆಗಂತೂ ಸಖತ್ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನೀವು ಬಸ್ಸಾರು ನಿಜವಾಗ್ಲೂ ಮಾಡಿರಲ್ಲ. ಸೊ ನಾನಿಲ್ಲಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾ ಇದ್ದೀನಿ, ನಿಜವಾಗ್ಲೂ ಸಖತ್ ಟೇಸ್ಟು. ಸೊ ಆ ಒಂದು ಅನ್ನ ಹಾಗೆ ಬಸ್ಸಾರು ಜೊತೆಗೆ ಸೈಡಲ್ಲಿ ನೀವು ಈ ಒಂದು ಚಿಕನ್ ಫ್ರೈನ ತಿಂತಾ ಇದ್ರೆ ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಥರ ಚಿಕನ್ bassaru ನೀವು ನಿಜವಾಗ್ಲೂ ಟ್ರೈ ಮಾಡೇ ಇರಲ್ಲ ಅಂತ ಹೇಳ್ತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಈ ಒಂದು chicken bassaru ಹಾಗೆ ಫ್ರೈ.
ಈ ಸಂಡೇ ನೀವು ಕೂಡ ಈ ಥರ ಚಿಕನ್ ಬಸ್ಸಾರನ್ನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೇಗಿತ್ತು ಅಂತ ನನಗೆ ಮರೀದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, love you all.